ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾದೇಸ್ವಾಮಿ ಅವ್ರಿಗೆ ಹೇಳಿ ಸರ್, ಇದು ನನ್ನ ಮಾತಿನ ಉದ್ದೇಶ.
ಇಪ್ಪತ್ತ್ಮೂರನೇ ತಾರೀಕು ಕಾರ್ಯಕ್ರಮ ಮಾತಾಡೋ ಬಸವರಾಜ್ ನಮ್ಮ ತಾಲೂಕು ಆಯ್ತಾರ ಕಾರ್ಯಕ್ರಮ. ನರಸೀಪುರದವರು ಬರ್ತಾರ, ಕೋಟೆಯವರು ಬರ್ತಾರ, ಮೈಸೂರು ತಾಲೂಕರು. ಈಗ ದೊಡ್ಡ ಮಟ್ಟದಲ್ಲಿ ಮಾಡ್ದೋ ಒಂದು ಇಡೀ ರಾಜ್ಯದಲ್ಲಿ ಸಕ್ಸಸ್ ಆಯಿತು. ಅದಕ್ಕೆ ಇಲ್ಲಿಂದ ರೂಪರೇಷೆ ತಯಾರಾದ್ದೇ ನಮ್ಮ ಮೈಸೂರಿಂದ. ಪಚ್ಚೆಯವ್ರನ್ನ ಕುಣಿಸ್ಕೊಂಡು ಇಲ್ಲ ಇದು ಯಾಕೋ ರೈತ ಸಂಘಟನೆ ದಾರಿ ಸರಿ ಐತಾ ಇಲ್ಲ. ಯಾರಾಗಿರ್ಬೋದು ತಪ್ಪು ಮಾಡಿದಾಗ ಈ ಒಂದು ವ್ಯವಸ್ಥೆನ ತಿದ್ದಕ್ಕೆ ತಾಕತ್ತು ಒಂದಷ್ಟು ದಮ್ಮು ಉಳಿಸ್ಕೊಂಡಿರೋ ಸಂಘಟನೆ ಅಂದರೆ ರೈತ ಸಂಘಟನೆ ಮಾತ್ರ. ಅದು ಇರಲೇಬೇಕು ಆ ಹೋರಾಟ ಅಂತ ಅವರೇ ಹೇಳ್ತಾರೆ, ಮುಖ್ಯಮಂತ್ರಿ ಅಂತ ಹೇಳೋದು, ದೊಡ್ಡ ದೊಡ್ಡ ಅಧಿಕಾರಿಗಳು ಹೇಳ್ತಾರೆ. ಯಾಕಂದರೆ ಇವತ್ತು ಎಂಬತ್ತು ಪರ್ಸೆಂಟ್ ಇವತ್ತು ಎಂಬತ್ತು ಕೋಟಿ ಜನ ರೈತರೇ ಈ ದೇಶದಲ್ಲಿ. ಎಂಬತ್ತು ಕೋಟಿ ಜನ ಎದುರೇ ಈ ದೇಶದಲ್ಲಿ ಏನಾದ್ರು ಬದಲಾವಣೆ ಆಗಕ್ಕೆ ಸಾಧ್ಯ. ಹಂಗಾಗಿ ಇದು ಒಂದು ವಿಭಿನ್ನವಾದ ಮಾದರಿಯಾದ ಕಾರ್ಯಕ್ರಮ. ಪಚ್ಚನಂಜುಂಡ ಸ್ವಾಮಿಯವರು, ದರ್ಶನ್ ಪುಟ್ಟಣ್ಣಯ್ಯವರು ಎಲ್ಲರನ್ನೂ ಕರೆಸಿ ನಿಲ್ಲಿಸ್ಬಿಟ್ಟು ನಾವು ಅವಮಾನ ಆಗೋದು ಬೇಡ. ಪ್ರತಿಯೊಬ್ಬರು ಜವಾಬ್ದಾರಿ ತಗೋಬೇಕು. ಇವತ್ತಿಂದನೇ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ವಿಚಾರ ಹೋಗ್ಬೇಕು. ಇಂಥ ವಿಚಾರಕ್ಕೆ ನಾವು ಸೇರ್ತಾವೆ ಬನ್ನಿ ಅನ್ಬೇಕು. ಅಲ್ಲಿ ನಿಮ್ಮ ಶಕ್ತಿನೇ ರೈತ ಸಂಘಟನೆ ಶಕ್ತಿ ಹೆಂಗೆ ಅನ್ನೋದನ್ನ ತೋರಿಸ್ಬೇಕು. ಅವ್ರ ಎದುರುಗಡೆ ನೀವು ಯಾವತ್ತೂ ಫೇಲ್ಯೂರ್ ಆಗಬಾರ್ದು, ನಿಜ ತಾನೇ? ಈಗ ಅಲ್ಲಿ ಇಪ್ಪತ್ತೈದು ಸಾವಿರ ಜನ ಸೇರ್ರು ಅಲ್ಲಿ ಬೆಳಗಾವಿ. ಇಡೀ ರಾಜ್ಯಕ್ಕೆ ಮಾಹಿ ಮಾಹಿತಿ ಹೋಯ್ತು, ಇಪ್ಪತ್ತೈದು ಸಾವಿರ ಜನ ರೈತರು ಸೇರಿ ಭಾಳ ವರ್ಷ ಆಗಿತ್ತು. ಪ್ರೊಫೆಸರ್ ಇದ್ದಾಗ ಹತ್ತತ್ತು ಲಕ್ಷ ಜನ ಸೇರ್ತಿದ್ರು. ಫೇಸ್ಬುಕ್ ಇತ್ತಿಲ್ಲ, ವಾಟ್ಸಪ್ ಇತ್ತಿಲ್ಲ, ಮೊಬೈಲ್ಗಳಿರಲಿಲ್ಲ ಅವತ್ತು. ಅವತ್ತೊಂದು ದಿನಕ್ಕೆ ಒಂದು ಕರೆಗ ಹತ್ತು ಲಕ್ಷ ಜನ ಕಬ್ಬನ್ ಪಾರ್ಕಲ್ಲಿ ಕುಂತ್ಕೊತಾ ಇದ್ರು. ಒಂದೇ ಒಂದು ಜೈಲು ಬರೋ ಒಂದು ಅದಕ್ಕೆ ಬರೀ ಒಂದು ಗಂಟೆಗೆ ಮೂವತ್ತು ಅವತ್ತೇನು ಯಾವುದೂ ಇರಲಿಲ್ಲ, ಬರೀ ಪೇಪರ್ ಓದ್ಕೊತಿದ್ರು, ಏನೋ ಒಂದು ಮಾಡ್ಕೊತಿದ್ರು. ಅವತ್ತು ಅಷ್ಟೇ ಕೆಲವೊಂದು ಇಲ್ಲಿ ಬರೆದ್ರೆ ಅಲ್ಲಿ ಬರೀತಿಲ್ಲ, ಅಲ್ಲಿ ಬರೆದ್ರೆ ಇಲ್ಲಿ ಬರೀತಿಲ್ಲ ಅಂತ ಪರಿಸ್ಥಿತಿ ಇತ್ತು. ಪುನಃ ಅದನ್ನು ನಾವು ಕಟ್ಟಲೇಬೇಕು. ಪುಟ್ಟಣ್ಣಯ್ಯವ್ರು ನೋಡ್ಕೊಂಡು, ರುದ್ರಪ್ಪ ಅವ್ರು ನೋಡ್ಕೊಂಡು, ಸುಂದರೇಶ್.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿ ಅಂತ ಒಂದು ಲಾಂಚ್ ಮಾಡಿದ್ದೀವಿ. ಕಳೆದ ನವೆಂಬರ್ ಹದಿಮೂರರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸಭೆ ಕರೆದ್ವಿ. ನಂತರ ಗಂಗಾವತಿಯಲ್ಲಿ, ನಂತರ ಬೆಳಗಾವಿಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನರ ಒಂದು ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಹೋರಾಟ ಆಯಿತು. ಮುಖ್ಯಮಂತ್ರಿಗಳ ಗಮನಕ್ಕೆ ಬಂತು ಈ ಒಂದು ಈ ಒಂದು ಹೋರಾಟ. ಮುಖ್ಯಮಂತ್ರಿಗಳು ಎಲ್ಲ ಸಮಿತಿಯ ಸದಸ್ಯರುಗಳನ್ನು ಕರೆದು ಸಭೆ ಮಾಡಿ ನಮ್ಮ ಅಹವಾಲುಗಳನ್ನು ಕೇಳಿದ್ರು. ನಂತರದ ದಿನಗಳಲ್ಲಿ ಹೈದರಾಬಾದ್ ಕರ್ನಾಟಕಗಳಲ್ಲೂ ಕೂಡ ಸುಮಾರು ಜಿಲ್ಲೆಗಳಲ್ಲಿ ವಿಜಯಪುರ, ವಿಜಯನಗರ, ಬಳ್ಳಾರಿ, ರಾಯಚೂರು, ಗುಲ್ಬರ್ಗ ಈ ಭಾಗಗಳಲ್ಲೂ ಕೂಡ ರೈತ ಸಮಾವೇಶಗಳನ್ನು ನಾವು ಮಾಡಿದಾಯಿತು.
ಕಲಬುರಗಿ
ಕಲಬುರಗಿ, ಗುಲ್ಬರ್ಗ ಎರಡು ಒಂದೇ. ಈ ಭಾಗದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ರೈತ ಸಂಘಗಳ ಏಕೀಕರಣವನ್ನು ದೊಡ್ಡ ಮಟ್ಟದಲ್ಲಿ ಚಾಲನೆ ಕೊಡಲಿಕ್ಕೆ ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ವಿದ್ಯಾಸಾಗರ್ ರಾಮೇಗೌಡರು ಮತ್ತು ಬಂಗಾರ ಸ್ವಾಮಿಯವರು ಬಂದಿದ್ದಾರೆ. ಅವರಿಬ್ಬರ ಪ್ರಮುಖ ಮುಂದಾಳತ್ವದಲ್ಲಿ ತಾಂಡವಪುರ ಗ್ರಾಮದಲ್ಲಿ ರೈತ ನಾಯಕರು, ರೈತರು ಮತ್ತು ಸ್ಥಳೀಯ ಶಾಸಕರು ಮತ್ತು ಸಂಸದರ ಜೊತೆ ಮುಖಾಮುಖಿ ಮಾತುಕತೆ ಅಂತ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೇವೆ. ಈ ಭಾಗದ ಜನರ ಸಮಸ್ಯೆಗಳನ್ನು ಈಗ ಪಟ್ಟಿ ಮಾಡ್ತಿದ್ದೇವೆ. ಆಯಾ ಶಾಸಕರುಗಳ ವ್ಯಾಪ್ತಿಗೆ ಬರುವಂತಹ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತರೆದು ತಂದು ಅವರುಗಳು ಅದನ್ನು ಆ ಸ್ಥಳದಲ್ಲೇ ಅದಕ್ಕೆ ಒಂದು ಪರಿಹಾರ ದೊರಕಿಸ್ಕೊಡುವಂಥ ಒಂದು ಕಾರ್ಯಕ್ರಮಗಳು. ಆಮೇಲೆ ವಿಧಾನಸಭೆಯಲ್ಲಿ ಈ ಒಂದು ವಿಷಯಗಳ ಬಗ್ಗೆ ಧ್ವನಿ ಎತ್ತಿ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಕೆಲಸವನ್ನು ಮಾಡುವಂಥದ್ದು ಇದೊಂದು ವಿಶೇಷವಾದ ಕಾರ್ಯಕ್ರಮ. ಪ್ರಮುಖವಾಗಿ ಕಬ್ಬಿಗೆ ಐದೂವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆ ನಾವು ಕೇಳ್ತಾ ಇದ್ದೀವಿ. ಆಮೇಲೆ ಭತ್ತಕ್ಕೆ ಮೂರುವರೆ ಸಾವಿರ ರೂಪಾಯಿ ಕ್ವಿಂಟಾಲ್ ಕೇಳ್ತಿದ್ದೀವಿ. ಸಮಗ್ರ ನೀರಾವರಿ, ಇಲ್ಲಿಯ ಜಲಾಶಯಗಳು ಮತ್ತು ಕೆರೆಗಳಲ್ಲಿ ಇರುವಂಥ ಹೂಳನ್ನು ಎತ್ತುವಂಥ ಒಂದು ಪ್ರಮುಖವಾದ ಒತ್ತಾಯ. ಆಮೇಲೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ಗೆ ಮೂರು ಲಕ್ಷ ರೂಪಾಯಿ ಕಟ್ಟಬೇಕಾಗಿದೆ. ಮುಂಚೆ ಕಂಬ ಅಕ್ರಮ ಸಕ್ರಮ ಶೀಘ್ರ ವಿದ್ಯುತ್ ಸಂಪರ್ಕ ಕೊಡುವಂಥದ್ದೊಂದು ಒತ್ತಾಯ ನಾವು ಮಾಡ್ತಾ ಇದ್ದೇವೆ.
ಅಕ್ರಮ ಶೀಘ್ರ ವಿದ್ಯುತ್ ಸಂಪರ್ಕ.
ಬಗರುಕುಂ ಸಾಗುವಳಿ ಮಾಡುವವರಿಗೆ ಉಚಿತವಾಗಿ ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಡುವಂಥದ್ದಾಗಬೇಕು. ಈ ಪ್ರಮುಖ ಒತ್ತಾಯಗಳನ್ನು ಇಟ್ಕೊಂಡು ನಾವು ಜನಪ್ರತಿನಿಧಿಗಳೊಂದಿಗೆ ಮಾತುಕತೆ ಸಂವಾದಗಳನ್ನು ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಯನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೇವೆ.
ಡಿಸೆಂಬರ್ ಹದಿನಾರನೇ ತಾರೀಕು ಬೆಳಗಾಂ ಅಧಿವೇಶನದ ನಂತರದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಭೆ ಸಾವಿರಾರು ಸಂಖ್ಯೆಯ ರೈತರ ಒಳಗೊಂಡಂತೆ ಆಯಿತು.
ದಕ್ಷಿಣ ಕರ್ನಾಟಕದಲ್ಲಿ ಇದಕ್ಕೆ ದೊಡ್ಡ ಮಟ್ಟದ ಚಾಲನೆ ಕೊಡಬೇಕು ಅಂತೇಳಿ ತೀರ್ಮಾನ ಆದಾಗ ಯಾವುದೇ ಪಟ್ಟಣದಿಂದ ನಾವು ಪ್ರಾರಂಭ ಮಾಡೋದು ಬೇಡ, ವರುಣಾ ಕ್ಷೇತ್ರದ ಒಂದು ಹಳ್ಳಿಯಿಂದ ಪ್ರಾರಂಭ ಮಾಡೋಣ. ಈ ಭಾಗದ ಸ್ಥಳೀಯ ಶಾಸಕರು ದರ್ಶನ್ ಧ್ರುವನಾರಾಯಣ ಅವರು, ಮತ್ತು ರವಿಶಂಕರ್ ಅವರು, ಗಣೇಶ್ ಪ್ರಸಾದ್ ಅವರವರು, ಅನಿಲ್ ಚಿಕ್ಕಮಾದು ಅವರು, ಮತ್ತು ಯತೀಂದ್ರ ಸಿದ್ದರಾಮಯ್ಯನವರು, ಮತ್ತು ಸುನಿಲ್ ಬೋಸ್ ಅವರು, ಮಾನ್ಯ ಎಂ ಪಿಗಳು, ಇವರೆಲ್ಲರನ್ನು ಕರೆದು ನಾವು ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸನ್ಮಾನ್ಯ ದರ್ಶನ್ ಪುಟ್ಟಣ್ಣಯ್ಯ ಅವ್ರಿಗೆ ರೈತರ ಸಮಸ್ಯೆಗಳನ್ನ, ಹಕ್ಕೊತ್ತಾಯಗಳನ್ನ ಹೇಳೋದನ್ನು ಅವರು ಸದನದಲ್ಲಿ ಭಾಳ ಸ್ಪಷ್ಟವಾಗಿ ಅದರ ಬಗ್ಗೆ ಧ್ವನಿ ಎತ್ತಂಥ ಕೆಲಸ ಮಾಡಿದ್ರು. ಇಂಥ ಒಂದು ಧ್ವನಿ ಎತ್ತ ಅಂತ ಶಾಸಕರಿಗೆ ಇನ್ನೊಂದಷ್ಟು ಯುವ ಶಾಸಕರು ಬೆಂಬಲವಾಗಿ ನಿಂತ್ಕೋಬೇಕಾಯ್ತದೆ. ರೈತರ ಸಮಸ್ಯೆಗಳನ್ನ ಅಲ್ಲಿ ಮಾತಾಡಿ ರೈತರಿಗೆ ದೊಡ್ಡ ಮಟ್ಟದ ನ್ಯಾಯವನ್ನು ಕೊಡಿಸ್ಬೇಕಾಯ್ತದೆ. ಯಾಕಂದರೆ ನಾವು ಬಹುಸಂಖ್ಯಾತ ವರ್ಗ ಈ ದೇಶದಲ್ಲಿ ರೈತರು, ಇವತ್ತು ಎಂಬತ್ತು ಕೋಟಿಯಷ್ಟು ರೈತರು ನಾವಿದ್ದೀವಿ. ಈ ಒಂದು ವ್ಯವಸ್ಥೆ ಶಾಸಕಾಂಗ ಆಗಲಿ ಕಾರ್ಯಾಂಗ ಆಗಲಿ ಯಾವುದೇ ಹಾದಿ ತಪ್ಪಿದಾಗ ಅದನ್ನು ಎಚ್ಚರಿಸುವಂತಹ ಯಜಮಾನಿಕೆಯ ಸಂಸ್ಕೃತಿ ಇರೋದು ರೈತರಲ್ಲಿ. ಅದನ್ನು ನಾವು ಮಾಡಬೇಕಾಗತ್ತೆ. ಅದಕ್ಕೆ ನಾವು ಯಾವುದೇ ಶಾಸಕರ ಜೊತೆ ನಮ್ಮ ಮುಕ್ತ ಸಮಸ್ಯೆಗಳನ್ನ ಹೇಳ್ಕೊಂಡು ಅದನ್ನು ಪರಿಹರಿಸೋ ನಿಟ್ಟಿನಲ್ಲಿ ಒಂದು ವ್ಯವಸ್ಥಿತವಾದ ಒಂದು ವೈಚಾರಿಕವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲಿ ಯಾವ ಶಾಸಕರಾಗಲಿ ಯಾವುದೇ ರೈತ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಅವರು ವಿಫಲರಾದಂಥ ಸಂದರ್ಭದಲ್ಲಿ ಅದನ್ನು ಎಚ್ಚರಿಸೋಂಥ ಕೆಲಸನೂ ಕೂಡ ರೈತ ಸಂಘಟನೆ ಮಾಡಬೇಕಾಗ್ತದೆ. ಈ ಮಾದರಿ ಕಾರ್ಯಕ್ರಮವನ್ನು ಈಗಾಗಲೇ ನಂಜನಗೂಡು ತಾಲೂಕಿನಲ್ಲಿ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ತಿದ್ದುಪಡಿ ಮಾಡಿದಾಗ ನಾವು ಅದರ ವಿರುದ್ಧ ದೊಡ್ಡ ಹೋರಾಟದ ಧ್ವನಿಯನ್ನು ನಂಜನಗೂಡು ತಾಲೂಕಿನ ಬ್ರಿಡ್ಜ್ ಮುಖಾಂತರ ಮಾಡಿದ್ವು, ಬ್ರಿಡ್ಜ್ ಹೋರಾಟದ ಮುಖಾಂತರ. ತದನಂತರದಲ್ಲಿ ವ್ಯಾಪಕವಾಗಿ ಇಡೀ ರಾಷ್ಟ್ರಕ್ಕೆ ಹಬ್ಬ ಅಂತ ಅಂತ ಕೆಲಸ ಆಯಿತು. ಇಂಥ ಒಂದು ಹೋರಾಟವನ್ನು ಕೊಟ್ಟಂತಹ ಮೈಸೂರು ಜಿಲ್ಲೆಯ ಈ ಭಾಗದಿಂದ ಒಂದು ಹೊಸ ವೈಚಾರಿಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಶಾಸಕರುಗಳು ಬರಬೇಕು, ಸಮಸ್ಯೆಗಳನ್ನ ಕೇಳಬೇಕು. ಅದಕ್ಕೆ ಮುಂದಿನ ದಿನಗಳಲ್ಲಿ ಸದನದಲ್ಲಿ ಮತ್ತು ಹೊರಗಡೆ ಹಳ್ಳಿ ಅಧಿಕಾರಿಗಳ ಮಟ್ಟದಲ್ಲಿ ಯಾವ ರೀತಿ ಸ್ಪಂದನೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಗಾ ನಮ್ಮ ಮುಂದೆ ನಮ್ಮ ಹಕ್ಕೊತ್ತಾಯಗಳಿಗೆ ಪರಿಹಾರ ದೊರಕಿಸ್ಕೊಡ್ಬೇಕು ಅಂತೇಳಿ ಈ ಮುಖಾಂತರ ಮಾಡ್ತಾ ಇದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ತಾಂಡವಪುರ ಗ್ರಾಮದಲ್ಲಿ ಮಾರಮ್ಮನ ದೇವಸ್ಥಾನದ ಆವರಣದಲ್ಲಿ ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಈ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಇಡೀ ರಾಷ್ಟ್ರಕ್ಕೆ ಮಾದರಿಯಾಗಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು.